ಅನುದಿನದ ಪರಲೋಕ ಮನ್ನಾ, ನವೆಂಬರ್ 12. ನಂಬದವನಾಗಿರಬೇಡ, ನಂಬುವವನಾಗು ಎಂದು ಹೇಳಿದನು. ಯೋಹಾನ ಸುವಾರ್ತೆ 20ನೇ ಅಧ್ಯಾಯ 27ನೇ ವಚನ. ನಾವು ನಂಬಿಕೆ ಮತ್ತು ವಿಶ್ವಾಸವಿಲ್ಲದೆ ದೇವರ ಬಳಿಗೆ ಬರಲು ಸಾಧ್ಯವಿಲ್ಲ. ನಾವು ಆತನ ಒಳ್ಳೆತನ, ಶಕ್ತಿ, ಜ್ಞಾನ ಮತ್ತು ಪ್ರೀತಿಯಲ್ಲಿ ವಿಶ್ವಾಸವಿಡಬೇಕು ಮತ್ತು ಆ ಮುಖಾಂತರ ನಾವು ಅಭಿವೃದ್ಧಿಯಾಗಲು ಅಭ್ಯಾಸ ಮಾಡಬೇಕು. ಈ ಅಪೋಸ್ತಲನು ಗಲಿಲಾಯ ಸಮುದ್ರದ ಮೇಲೆ ಬಿರುಗಾಳಿ ಬೀಸಿದಾಗ ಭಯಪಟ್ಟು ಕೂಗಿದನು. ನಂತರ ನಿಧಾನವಾಗಿ ನಂಬಿಕೆಯಲ್ಲಿ ಬಲ ಹೊಂದುತ್ತಾ ದಾಖಲೆಗಳು ನಮಗೆ ತಿಳಿಸುವಂತೆ ಕರ್ತನು ಕಣ್ಣಿಗೆ ಕಾಣಿಸದೆ ಆತನನ್ನು ಅವನು ಕೊಂಡುಕೊಳ್ಳಲು ಸಾಧ್ಯವಿಲ್ಲದೆ ಇದ್ದಾಗ್ಯೂ ಆತನನ್ನು ನಂಬಿದನು. ಹಾಗೆಯೇ ನಾವು ಕರ್ತನಲ್ಲಿ ವಿಶ್ವಾಸವಿಡುವುದಕ್ಕೆ ಇದು ಒಂದು ಪಾಠವಾಗಿದೆ. ಮತ್ತು ನಾವು ದಿನನಿತ್ಯವೂ ಕರ್ತನು ನಮ್ಮ ಕಣ್ಣಿಗೆ ಕಾಣಿಸದೇ ಇದ್ದಾಗ್ಯೂ ವಿಶ್ವಾಸವನ್ನು ಅಭ್ಯಾಸ ಮಾಡುತ್ತಾ ನಮಗೆ ಈ ಹಿಂದೆ ಆಗಿರುವ ಅನುಭವಗಳ ಬಗ್ಗೆ ಆಲೋಚಿಸಿ, ಚಿಂತಿಸಿ ಹಾಗೂ ದೇವರ ವಾಕ್ಯದಲ್ಲಿ ಇದರ ಬಗ್ಗೆ ಇರುವ ಪಾಠಗಳನ್ನು ನಮ್ಮ ಜೀವಮಾನದಲ್ಲಿ ಅಳವಡಿಸಿಕೊಂಡು ನಮ್ಮ ನಂಬಿಕೆಯು ನಮಗೆ ಬೇರೂರಿ ನಿಲ್ಲುವಂತೆ ಮಾಡಬೇಕಾಗಿದೆ. ರೀಪ್ರಿಂಟ್ ನಂಬರ್ 3338.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವು ನೋಡ್ತಿರೋದು ದೈನಂದಿನ ಸ್ವರ್ಗೀಯ ಮನ್ನಾದಿಂದ ಒಂದು ಚಿಕ್ಕ ಭಾಗ, ನವೆಂಬರ್ 12ರ ಬರಹ ಇದು. ಇದರ ಮುಖ್ಯ ಅಂಶ ಅಂದ್ರೆ ಯೋಹಾನ 20.27ರ ಮಾತು, ನಂಬಿಕೆ ಇಲ್ಲದವನಾಗಿರದೆ ನಂಬಿಕೆಯುಳ್ಳವನಾಗಿರು. ಸೊ ಈ ಮಾತಿನ ಆಧಾರದ ಮೇಲೆ ನಂಬಿಕೆ ಅಂದ್ರೆ ಏನು, ಅದನ್ನ ಹೇಗೆ ಬೆಳೆಸ್ಕೊಳ್ಬೋದು ಅಂತ ಈ ಬರಹ ಹೇಳುತ್ತೆ.
ನಮ್ಮ ಇವತ್ತಿನ ಗುರಿ ಆಕ್ಚುಲಿ ಈ ಚಿಕ್ಕ ಭಾಗ ನಂಬಿಕೆಯ ಬೆಳವಣಿಗೆ ಬಗ್ಗೆ ಏನ್ ಹೇಳುತ್ತೆ, ಅದರ ಪ್ರಾಕ್ಟಿಕಲ್ ಸೈಡ್ ಏನು ಅಂತ ನೋಡೋದು.
ಹೌದು, ಇದು ತುಂಬಾ ಚಿಕ್ಕದಾಗಿದ್ರೂ ಆಳವಾದ ವಿಚಾರಗಳನ್ನು ಹೇಳುತ್ತೆ. ಮೊದಲನೇದಾಗಿ, ದೇವರ ಹತ್ರ ಹೋಗೋಕೆ ನಂಬಿಕೆ, ಭರವಸೆ ಇವೆರಡು ಬೇಸಿಕ್ ಅಂತ ಇದು ಸ್ಪಷ್ಟಪಡಿಸುತ್ತೆ. ಭಗವಂತನಿಗೆ ಸಮೀಪಿಸಲು ಸಾಧ್ಯವಿಲ್ಲ ನಾವು ಆತನಲ್ಲಿ ನಂಬಿಕೆ ಮತ್ತು ಭರವಸೆಯನ್ನು ವ್ಯಕ್ತಪಡಿಸದ ಹೊರತು ಅನ್ನೋ ವಾಕ್ಯ ಇದೆಯಲ್ಲ, ಅದೇ ಇದರ ಫೌಂಡೇಶನ್.
ಸರಿ ಸರಿ. ಆದ್ರೆ ಈ ನಂಬಿಕೆ ಅನ್ನೋದು ಅದು ಸ್ಥಿರವಾಗಿರುತ್ತಾ? ಈ ಬರಹ ಹಾಗೆ ಹೇಳಲ್ಲ ಅಲ್ವಾ? ನಂಬಿಕೆಯು ಕೃಷಿ ಅಭಿವೃದ್ಧಿಯ ವಿಷಯವಾಗಿದೆ ಅಂತ ಹೇಳುತ್ತೆ. ಆ ಕೃಷಿ ಅನ್ನೋ ಪದವೇ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಇದಕ್ಕೆ ಕೇರ್ ಬೇಕು, ಪೋಷಣೆ ಬೇಕು, ಸುಮ್ನೆ ತಾನಾಗೆ ಬರೋದಿಲ್ಲ ಅನ್ನೋ ಅರ್ಥನಾ?
ಹೌದೌದು, ಖಂಡಿತವಾಗಿಯೂ. ಕೃಷಿ ಅಂದ ತಕ್ಷಣ ಅದಕ್ಕೆ ಶ್ರಮ, ಆರೈಕೆ ಎಲ್ಲ ಬೇಕು ಅಂತ ಅರ್ಥ. ಅದು ನಿಧಾನವಾಗಿ ಬೆಳೆಯೋದು, ಒಂದೇ ಸಾರಿ ಆಗಿಬಿಡೋದಲ್ಲ. ಈ ಬೆಳವಣಿಗೆ ಇದೆಯಲ್ಲ, ಅದಕ್ಕೆ ಒಂದು ಒಳ್ಳೆ ಉದಾಹರಣೆನೂ ಇದೆ ಇಲ್ಲಿ, ಅಪೊಸ್ತಲರದ್ದು.
ಹೌದು, ಅದು ಗಮನ ಸೆಳೆಯುತ್ತೆ. ಗಲಿಲಾಯ ಸಮುದ್ರದಲ್ಲಿ ಬಿರುಗಾಳಿಗೆ ಹೆದರಿ ಕೂಗಿದ್ರಂತೆ ಅವರು. ಆದ್ರೆ ಆಮೇಲೆ ಅದೇ ಜನ ನಿಧಾನವಾಗಿ ಎಷ್ಟು ಸ್ಟ್ರಾಂಗ್ ಆದ್ರೂ ನಂಬಿಕೆಯಲ್ಲಿ ಅಂತ ಹೇಳುತ್ತೆ. ದೇವರು ಕಾಣಿಸದಿದ್ದರೂ ಆತನ ಮೇಲೆ ಭರವಸೆ ಇಡುವಷ್ಟು ಬದಲಾದ್ರು ಅಂದ್ರೆ ಆ ಪರಿವರ್ತನೆ ಹೇಗೆ ಸಾಧ್ಯವಾಯಿತು? ಅದಕ್ಕೇನಾದ್ರೂ ಕಾರಣ?
ಬರಹದಲ್ಲಿ ನೇರವಾಗಿ ಕಾರಣಗಳನ್ನು ಲಿಸ್ಟ್ ಮಾಡಿಲ್ಲ. ಆದರೆ ಅವರ ಅನುಭವಗಳು ಮತ್ತು ಆ ಕ್ರಮೇಣವಾದ ಬೆಳವಣಿಗೆ ಅದನ್ನು ಹೈಲೈಟ್ ಮಾಡುತ್ತೆ. ಭಯದಿಂದ ಶುರುವಾಗಿ ಒಂದು ದೃಢವಾದ ನಂಬಿಕೆಗೆ ಬಂದ ಅವರ ಜರ್ನಿ ಇದೆಯಲ್ಲ, ಅದು ಕಷ್ಟಗಳ ಮಧ್ಯೆಯೂ ನಂಬಿಕೆ ಬೆಳೆಯುತ್ತೆ ಅನ್ನೋದಕ್ಕೊಂದು ಸಾಕ್ಷಿ. ಬಹುಶಃ ಅವರ ಹಿಂದಿನ ಅನುಭವಗಳು, ಕಲ್ತ ಪಾಠಗಳು ಅವು ಕಾರಣ ಇರಬಹುದು. ಇದೇ ಪ್ರಿನ್ಸಿಪಲ್ ನಮಗೂ ಅಪ್ಲೈ ಆಗತ್ತೆ ಅಂತ ಬರಹ ಹೇಳುತ್ತೆ. ಅದೇ ರೀತಿ ನಮ್ಮ ದೈನಂದಿನ ಪಾಠದ ಭಾಗವಾಗಿರಬೇಕು ಭಗವಂತನಲ್ಲಿ ನಂಬಿಕೆಯನ್ನು ಬೆಳೆಸುವುದು.
ಓ, ಹಾಗಂದ್ರೆ ಇದೊಂದು ಕಂಟಿನ್ಯೂಸ್ ಪ್ರಾಸೆಸ್, ದಿನಾ ಮಾಡಬೇಕಾದ ಕೆಲಸ. ಹಾಗಾದ್ರೆ ಈ ಬೆಳೆಸೋದು ಅಥವಾ ಕೃಷಿ ಮಾಡೋದು ಹೇಗೆ? ಅದಕ್ಕೇನಾದ್ರೂ ಮೆಥಡ್ ಇದೆಯಾ?
ಇದೆ, ಅದಕ್ಕೊಂದು ಸ್ಪಷ್ಟವಾದ ದಾರಿನೂ ಹೇಳುತ್ತೆ. ಅದೇನಂದ್ರೆ, ನಮ್ಮ ಜೀವನದಲ್ಲಿ ಹಿಂದಿನ ಅನುಭವಗಳನ್ನು ಮತ್ತು ಆತನ ವಾಕ್ಯದಲ್ಲಿರುವ ಎಲ್ಲ ಪಾಠಗಳನ್ನು ನೆನಪಿಸಿಕೊಳ್ಳುವುದು ಅಂತ. ಅಂದ್ರೆ ನಮ್ಮ ಲೈಫ್ಲಿ ಹಿಂದೆ ಆದ ಅನುಭವಗಳು, ದೇವರು ನಮಗೆ ಸಹಾಯ ಮಾಡಿದ ಸಂದರ್ಭಗಳು ಮತ್ತೆ ಧರ್ಮಗ್ರಂಥದ ಪಾಠಗಳು, ಇವುಗಳನ್ನೆಲ್ಲ ನೆನಪು ಮಾಡ್ಕೊಳ್ಳೋದು ನಂಬಿಕೆಯನ್ನ ಸ್ಟ್ರಾಂಗ್ ಮಾಡುತ್ತೆ ಅಂತ. ಇದು ಸುಮ್ಮನೆ ಹಳೇದನ್ನ ನೆನಪಿಸ್ಕೊಳ್ಳೋದಲ್ಲ, ಆ ನೆನಪುಗಳ ಆಧಾರದ ಮೇಲೆ ಮುಂದಿನ ನಂಬಿಕೆಯನ್ನ ಕಟ್ಟೋದು.
ಹೌದು, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಹಳೆಯ ನೆನಪುಗಳು ಮುಂದಿನ ನಂಬಿಕೆಗೆ ಅಡಿಪಾಯ ಆಗುತ್ತೆ ಅನ್ನೋದು. ಈ ಪ್ರೋಸೆಸ್ನ ಅಲ್ಟಿಮೇಟ್ ಗೋಲ್ ಏನು ಹಾಗಾದ್ರೆ?
ಬರಹದ ಪ್ರಕಾರ ಅಂತಿಮ ಗುರಿ ಏನಪ್ಪಾ ಅಂದ್ರೆ, ಆತನಲ್ಲಿ ನಮ್ಮ ನಂಬಿಕೆಯು ಬೇರೂರಿ ಸ್ಥಾಪಿತವಾಗಬಹುದು ಅಂತ.
ಅಂದ್ರೆ ನಂಬಿಕೆ ಸುಮ್ಮನೆ ಬಂದು ಹೋಗೋ ಭಾವನೆ ಆಗಿರಬಾರ್ದು. ಅದು ಆಳವಾಗಿ ಬೇರೂರ್ಬೇಕು, ಸ್ಟೇಬಲ್ ಆಗ್ಬೇಕು, ಅಲುಗಾಡಬಾರ್ದು, ನಮ್ಮ ವ್ಯಕ್ತಿತ್ವದ ಭಾಗ ಆಗ್ಬೇಕು.
ಕೃಷಿ ಮಾಡಬೇಕು ಅಂತ ಹೇಳುತ್ತೆ. ಇದಕ್ಕೆ ದಿನ ಗಮನ ಕೊಡಬೇಕು, ಹಳೆಯ ಅನುಭವಗಳನ್ನ ನೆನ್ಸ್ಕೊಳ್ಬೇಕು, ಪ್ರಯತ್ನ ಪಡಬೇಕು ಅಂತ ಹೇಳುತ್ತೆ. ಇದು ಬರೀ ನಂಬೋದಲ್ಲ, ನಂಬಿಕೆಯನ್ನ ಪೋಷಿಸೋದು ಕೂಡ ಹೌದು.
ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ. ಈ ಆಳವಾದ ಅಧ್ಯಯನ ನಂಬಿಕೆಯನ್ನ ಒಂದು ಪ್ರಯಾಣದ ಹಾಗೆ ನೋಡುತ್ತೆ. ಅದಕ್ಕೆ ನಿರಂತರ ಪೋಷಣೆ, ಕೃಷಿ ಬೇಕು ಅನ್ನೋ ಒಂದು ಜೀವಂತ ಪ್ರಕ್ರಿಯೆ ಇದು. ಅಪೊಸ್ತಲರ ಉದಾಹರಣೆ ಶುರುನಲ್ಲಿದ್ದ ಹೆದರಿಕೆಯಿಂದ ಆಮೇಲೆ ಬಂದ ದೃಢ ವಿಶ್ವಾಸಕ್ಕೆ ಹೇಗೆ ಸಾಗಿದ್ರು ಅನ್ನೋದನ್ನ ತೋರಿಸುತ್ತೆ. ಇದು ಚಾಲೆಂಜ್ಗಳ ಮಧ್ಯೆಯೂ ಸಾಧ್ಯ ಆಗೋ ಬೆಳವಣಿಗೆಯ ಕಥೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಈಗೊಂದು ಪ್ರಶ್ನೆ ಬಂತು ನನಗೆ. ಈ ನಂಬಿಕೆಯನ್ನ ಬೆಳೆಸೋದು ಅಥವಾ ಕೃಷಿ ಮಾಡೋದು ಅನ್ನೋ ಐಡಿಯಾ ಇದೆಯಲ್ಲ, ಇದನ್ನ ಧಾರ್ಮಿಕ ವಿಷಯಗಳ ಆಚೆಗೆ ಹೇಗೆ ನೋಡ್ಬೋದು? ನಮ್ಮ ದಿನನಿತ್ಯದ ಬೇರೆ ವಿಷಯಗಳಲ್ಲಿ, ಉದಾಹರಣೆಗೆ ನಮ್ಮ ರಿಲೇಶನ್ಶಿಪ್ಸ್ ಇರ್ಬೋದು, ಅಥವಾ ಹೊಸ ಸ್ಕಿಲ್ ಕಲಿಯೋದು, ಇಲ್ಲ ನಮ್ಮ ಸ್ವಂತ ಕೆಪಾಸಿಟಿ ಮೇಲೆ ನಂಬಿಕೆ ಇಡೋದು, ಇಲ್ಲೆಲ್ಲ ಇದೇ ಥರ ನಂಬಿಕೆಯ ಕೃಷಿ ಸಾಧ್ಯನಾ? ಇದನ್ನ ಹೇಗೆ ಅಪ್ಲೈ ಮಾಡ್ಬೋದು? ಬಹುಶಃ ಇದು ಕೇಳುಗರು ಯೋಚಿಸೋಕೆ ಒಂದು ಒಳ್ಳೆ ಪಾಯಿಂಟ್ ಇರ್ಬೋದು.